ಶ್ರಾವಣ ಮಾಸ ಬಂತಂದರೆ ಒಂದಾದ್ಮೇಲೆ ಒಂದು ಹಬ್ಬಗಳು ಸಾಲಾಗಿ ಬರ್ತಾನೆ ಇರುತ್ತೆ. ಇವತ್ತು ನಾನು ಕೃಷ್ಣ ಜನ್ಮಾಷ್ಟಮಿಗೋಸ್ಕರ ಪುರಿ ಉಂಡೆನ ಹೇಗೆ ಮಾಡೋದಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಎಲ್ರಿಗೂ ನಮಸ್ಕಾರ, welcome to Gruha Paaka. ನಾನಿಲ್ಲಿ ಈ ಕಪ್ ಅಳತೆನಲ್ಲಿ 4 ಕಪ್ನಷ್ಟು ಪುರಿ ತೊಗೊಂಡಿದ್ದೀನಿ ಮಂಡಕ್ಕಿನ. ಅದೇ ಕಪ್ ಅಳತೆನಲ್ಲಿ 1 ಕಪ್ನಷ್ಟು ಬೆಲ್ಲ. 4 ಕಪ್ನಷ್ಟು ಪುರಿ ತೊಗೊಂಡ್ರೆ ಅದೇ ಕಪ್ನಲ್ಲಿ 1 ಕಪ್ನಷ್ಟು ನಾವಿಲ್ಲಿ ಬೆಲ್ಲ ತೊಗೋಬೇಕಾಗತ್ತೆ. ಹಾಗೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ತುಪ್ಪ, ಒಂದು 1/4 ಟೀ ಸ್ಪೂನಷ್ಟು ಏಲಕ್ಕಿ ಪೌಡರ್ ತೊಗೊಂಡಿದ್ದೀನಿ. ಮೊದಲಿಗೆ ಮಂಡಕ್ಕಿನ ಸ್ವಲ್ಪ ಕ್ರಿಸ್ಪ್ ಆಗೋವರೆಗೆ ಹುರ್ಕೋಬೇಕಾಗತ್ತೆ. ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಹುರ್ಕೊಳ್ಳಿ, ತುಂಬ ಕಪ್ಪಾಗಬಾರ್ದು. ಆದರೆ ಅದನ್ನು ಪುಡಿ ಮಾಡಿದಾಗ ಈ ರೀತಿ ನೈಸಾದ ಪುಡಿ ಆಗಬೇಕು. ಇಷ್ಟು ಹದವಾಗಿ ಪುರಿನ ಹುರ್ಕೊಂಡು ಒಂದು ಪಾತ್ರೆಗೆ ತೆಗೆದಿಟ್ಕೊಂಡ್ಬಿಡಿ. ನೀವು ಹುರಿದಂಗೆ ಏನಾದರೂ ಪುರಿ ಉಂಡೆ ಮಾಡೋದಕ್ಕೋದ್ರೆ ಪುರಿ ಉಂಡೆ ತುಂಬ ದಿನ ಗರ್ಗರಿಯಾಗಿರೋದಿಲ್ಲ, ಅದಕ್ಕೋಸ್ಕರ ಹುರ್ಕೋಬೇಕು. ನೋಡಿ, ಇಷ್ಟಾದರೆ ಸಾಕು. ಇವಾಗ ಮತ್ತೊಂದು ಪಾತ್ರೆಗೆ 1 ಕಪ್ನಷ್ಟು ನಾನು ಬೆಲ್ಲ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಅರ್ಧ ಕಪ್ನಷ್ಟು ನೀರನ್ನು ಸೇರಿಸ್ಬಿಟ್ಟು ಬೆಲ್ಲನ ಕಂಪ್ಲೀಟಾಗಿ ಕರಗೋವರೆಗೆ ಕರಗಿಸ್ಕೊಂಡ್ರೆ ಸಾಕು. ಪಾಕ ಎಲ್ಲ ಮಾಡ್ಕೊಳ್ಳೋದಕ್ಕೆ ಹೋಗ್ಬಿಡಿ. ನೋಡಿ, ಇಷ್ಟ ಆದರೆ ಸಾಕಾಗತ್ತೆ. ಇವಾಗ ಇದನ್ನು ಒಂದು ಕಡಾಯಿಗೆ ನಾನು ಶೋಧಿಸ್ಕೊಳ್ತಿದ್ದೀನಿ. ಇದನ್ನು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಚೆನ್ನಾಗಿ ಕುದಿಸ್ಕೊಬೇಕು. ಇದಕ್ಕೆ ಒಂದೆಳೆ ಪಾಕ ಎಲ್ಲ ಮಾಡಿಕೊಂಡ್ರೆ ಹದ ಬರೋದಿಲ್ಲ ಪುರಿ ಉಂಡೆ ಮಾಡೋದಕ್ಕೆ. ಇದಕ್ಕೆ ಗಟ್ಟಿ ಪಾಕ ಮಾಡ್ಕೋಬೇಕಾಗತ್ತೆ. ಈ ರೀತಿ ಮಧ್ಯ ಮಧ್ಯ ನೀರಿಗೆ ಈ ಪಾಕನ ಹಾಕಿ ಚೆಕ್ ಮಾಡ್ಕೊಳ್ಳಿ. ಇದು ಒಟ್ಟುಗೂಡಿ ಬರಬೇಕು, ಒಂದು ಬಾಲ್ ರೀತಿ ಬರಬೇಕು. ನೋಡಿ, ಇದಿನ್ನೂ ಪಾಕ ಬಂದಿಲ್ಲ ಅಂತ ಅರ್ಥ. ಈ ಟೈಮ್ನಲ್ಲೇ ನಾವು ಏಲಕ್ಕಿ ಪೌಡರ್ನ ಹಾಕಿ ಚೆನ್ನಾಗಿ ತಿರುಗಿಸ್ಕೊಂಡ್ಬಿಡಿ ಒಂದ್ಸರಿ. ಆನಂತರ ಮತ್ತೆ ನೀರಿಗೆ ಹಾಕಿ ಪಾಕನ ಈ ರೀತಿ ಚೆಕ್ ಮಾಡಿಕೊಂಡ್ರೆ ಇದು ಪಾಕ ಒಟ್ಟುಗೂಡಿ ಬರಬೇಕು, ಒಂದು ಬಾಲ್ ಆಕಾರಕ್ಕೆ ಬರಬೇಕು. ಜೊತೆಗೆ ಈ ರೀತಿ ಹಾಕಿದಾಗ ಒಂದು ಸಣ್ಣ ಕಲ್ಲನ್ನು ಎತ್ಕೊಂಡು ತಟ್ಟೆ ಮೇಲೆ ಹಾಕಿದಾಗ ಶಬ್ದ ಬರುತ್ತಲ್ಲ, ಆ ರೀತಿ ಶಬ್ದ ಬರಬೇಕು. ಈ ರೀತಿ ಬಂದರೆ ಇದು ಪರ್ಫೆಕ್ಟ್ ಆದ ಕನ್ಸಿಸ್ಟೆನ್ಸಿ ಅಂತ ಅರ್ಥ. ಇದಕ್ಕಿಂತ ಜಾಸ್ತಿ ನೀವೇನಾದರೂ ಗಟ್ಟಿ ಮಾಡ್ಕೊಂಡ್ಬಿಟ್ರೆ ಉಂಡೆ ಕಟ್ಟೋದಕ್ಕೆ ಬರೋದಿಲ್ಲ. ಆದ್ದರಿಂದ ಇದನ್ನು ಸ್ವಲ್ಪ ಸ್ಪೀಡಾಗಿ ಪಾಕ ಬರ್ತಿದ್ದಂಗೆ ಪುರಿ ಹಾಕಿ ತಿರುಗಿಸ್ಕೊಂಡ್ಬಿಟ್ಟು ಉಂಡೆನ ಸ್ವಲ್ಪ ಬೇಗ ಕಟ್ಕೊಂಡ್ಬಿಟ್ರೆ ಒಳ್ಳೆಯದು. ಈ ರೀತಿ ಒಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಸ್ಟವ್ ಆಫ್ ಮಾಡ್ಕೊಂಡ್ಬಿಡ್ಬೇಕು. ಕೈಗೆ ಸ್ವಲ್ಪ ತುಪ್ಪ ಹಚ್ಕೊಂಡು ಈ ರೀತಿ ಲೈಟಾಗಿ ಪ್ರೆಸ್ ಮಾಡ್ತಾ ಉಂಡೆ ಮಾಡ್ಕೋಬೇಕು. ನಿಮ್ಗೆ ಯಾವ ಸೈಜಿಗೆ ಬೇಕೋ ಆ ಸೈಜ್ಗೆ ಉಂಡೆ ಮಾಡ್ಕೊಳ್ಳಿ. ಚಳಿಗಾಲದಲ್ಲಿ ಅಥವಾ ಮಳೆಗಾಲದಲ್ಲಿ ಈ ರೀತಿ ಕ್ರಿಸ್ಪಿಯಾಗಿ ಪುರಿ ಉಂಡೆನ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ, ಸುಲಭವಾಗಿ ಯಾವ ರೀತಿ ಪಾಕ ತೆಗೆದು ಪುರಿ ಉಂಡೆ ಮಾಡ್ಕೊಳ್ಳೋದು ಅಂತ. ಮಿಸ್ ಮಾಡ್ಕೊಳ್ಳದೆ ರೆಸಿಪಿನ ಟ್ರೈ ಮಾಡಿ, ಹೇಗೆ ಬಂತಂತ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಮರಿದೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you so much for watching.